ಅದಕ್ಕೆ ಬರೆದ್ರು, ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಇವು ಮೂರು ಮುಟ್ಟ್ಯಾವ ಶಿವನ ಸದರಿಗೆ. ಕೊಟ್ಟು ಕುದಿಯಲು ಬೇಡ, ಎಷ್ಟು ಕೊಟ್ಟೆಪ್ಪ, ಎಷ್ಟು ಕೊಟ್ಟೆ, ಎಷ್ಟು ಕೊಟ್ಟೆ ಅನಬೇಡ, ಕೊಟ್ಟು ಕುದಿಯಲು ಬೇಡ. ಇಟ್ಟು ಹಂಗಿಸಬೇಡ, ಮನೆಯೊಳಗೆ ಇಟ್ಕೊಂಡು ಯಾವತ್ತೂ ಹಂಗಿಸುವಂತ ಕೆಲಸ ಮಾಡಬೇಡ. ಎಷ್ಟು ಉಂಡರೆಂದು ಅನಬೇಡ, ಮನೆಗೆ ಕರೆದವ್ರನ್ನ ಊಟಕ್ಕೆ ಕೊಟ್ಟಾಗ ಎಷ್ಟು ಉಣ್ಣಪ್ಪ ಇವ ಇಟ್ಟ ಉಣ್ತಾನಂತ ತಿಳ್ಕೊಂಡಿದ್ದೆ ಅನಬೇಡ. ಇವು ಮೂರು ಮುಟ್ಟ್ಯಾವ ಶಿವನ ಸದರಿಗೆ. ಅದನ್ನ ಶರಣರು ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿಮ್ಮದಲ್ಲ, ಎಟ್ಟು ತಗೊಂಡಿರೋ ಜಾಗ ಯಾವುದೂ ನಿಮ್ಮದಲ್ಲ. ಪೇಪರ್ ಚೇಂಜ್ ಆಕತ್ತೆ, ಭೂಮಿ ಹಂಗ ಇರ್ತೈತಿ. ಇವತ್ತು ನಿಮ್ಮ ಅಪ್ಪನ ಹೆಸರ ಮೇಲೆ ಐತಿ ಉತ್ತಾರ, ನಾಳೆ ಮಗನ ಹೆಸರ ಮೇಲೆ ಬರ್ತೈತಿ. ಅವನಿಗೂ ಏನ್ರ ಆತನ ಮೊಮ್ಮಗನ ಹೆಸರ ಮೇಲೆ ಬರ್ತೈತಿ. ಹೆಸರು ಉತ್ತಾರದಾಗ ಚೇಂಜ್ ಆತು, ಭೂಮಿ ಹಂಗ ಉಳಿತು, ಭೂಮಿನೂ ನಿಂದಲ್ಲ. ಹೇಮ ನಿನ್ನದಲ್ಲ, ಯಾವುದು ನಿನ್ನದಲ್ಲ ಅಂದ್ರೆ ಬಂಗಾರ ಏನು ಗಳಿಸಿ ತಮ್ಮ ಅದು ನಿಂದಲ್ಲ, ಒಳಗಿಳದಾಗ ಇಸ್ಕೋತಾರ, ಅದನ್ನು ಎಟ್ಟಿತ್ತು ಒಟ್ಟು ಇಸ್ಕೋತಾರ. ಹೇಮನು ನಿನ್ನದಲ್ಲ. ಕಾಮಿನಿ ಹೆಣ್ಮಗಳು ಹೆಂಡತಿ ನಿನ್ನವಳಲ್ಲ. ಮೂವತ್ತು ಹೋಳಿಗೆ ಹೊಡೆದ ಕುಂದಿರ್ತಾಳಕಿ, ನಿನ್ನವಳಲ್ಲ, ಆಕಿ ಯಾವತ್ತೂ ನಿನ್ನ ಜೊತೆ ಬರಾಕಿಲ್ಲ. ಇವು ಜಗಕ್ಕಿಕ್ಕಿದ ವಿಧಿ ನೋಡ. ಇವು ಹೆಂಗದಾವ ಅಂದ್ರೆ ಇವು ಜಗತ್ತಿಗೆ ಇಕ್ಕಿರುವಂತ ವಿಧಿಗಳು. ಇವು ಯಾವತ್ತೂ ನಿನ್ನದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀ ಮಾಡಿದ ಪುಣ್ಯ, ನೀ ಮಾಡಿದ ಕೆಲಸ, ನೀ ಮಾಡಿದ ಪರೋಪಕಾರ, ನೀ ಮಾಡಿದ ದಾಸೋಹ ಸೇವಾ, ಅದು ಜೀವನದೊಳಗೆ ಉಳಿಯುವಂಥದ್ದೇ ಹೊರತು ಜೀವನದೊಳಗ ನಿನ್ನ ಜೊತೆಗೆ ಯಾವುದೂ ಬರಂಗಿಲ್ಲ ಅಂತ ಬರೀತಾರೆ. ಅದಕ್ಕೆ ನಾವು ಒಂದಿಷ್ಟು ಏನು ಮಾಡಬೇಕು ಜೀವನದೊಳಗೆ ಅಂದ್ರ ದಾಸೋಹದ ಭಾವನಾ ಬೆಳೆಸ್ಕೊಳ್ಬೇಕು. ನಿನ್ನೆ ನಾವು ನಿಮಗೆಲ್ಲ ಒಂದೊಂದು ಕುಡುಕಿ ಕೊಟ್ಟೇವಿ, ಪ್ಲಾಸ್ಟಿಕ್ ಅದ್ರಾಗ ಕಾಣಿಕೆ ಹಾಕಿ ಆ ಕಾಣಿಕೆಯನ್ನು ಮುಂದೊಂದು ದಿನ ನಿಮಗೆ ಅದು ತುಂಬಿದ ಮೇಲೆ ತಂದು ಮಠಕ್ಕೆ ಒಪ್ಸಿದ್ರ ಅದರಿಂದ ಬಂದಿರುವಂಥ ಕಾಣಿಕೆಯ ಮುಖಾಂತರ ದೇವಿಯ ಬೆಳ್ಳಿಯ ಮೂರ್ತಿಯನ್ನ ಖರೀದಿ ಮಾಡಲಿಕ್ಕೆ ಆ ಹಣವನ್ನು ಉಪಯೋಗ ಮಾಡ್ತಾರಂತ. ಎಷ್ಟು ದೊಡ್ಡವಾದನ ಗದಿಗ್ಯಾಗ ಕುಂತಿರುವಂಥ ಅಜ್ಜ, ಗದಿಗ್ಯಾಗ ನಿಮ್ಮ ಅಜ್ಜಾರು ಎಷ್ಟು ದೊಡ್ಡವ್ರು ಅದಾರ ಅಂತಂದ್ರ ನಿನ್ನೆ ಅಜ್ಜಾರು ಸಂಕಲ್ಪ ಮಾಡಿ ಎಲ್ಲರಿಗೂ ಡಬ್ಬಿ ಕೊಟ್ರು ಬರೇ. ಇವತ್ತು ಬೆಳಗ್ಗೆ ಒಬ್ಬ ಹೆಣ್ಮಗಳು ಬಂದ್ಲು, ಯಪ್ಪ ನೀವು ನಿನ್ನೆ ಡಬ್ಬಿ ಕೊಟ್ಟಿರಿ ಎಲ್ಲರಿಗೆ ಕಾಣಿಕೆ ಹಾಕಿ ಕೊಡ್ರಿ ಅಂತ ಹೇಳಿ, ಆದ್ರೆ ನನಗ ಕನಸಿನ್ಯಾಗ ಒಂದು ದಿನ ಅಜ್ಜ ಮಲ್ಕೊಂಡಂತ ಸಂದರ್ಭದೊಳಗ ನನಗೆ ಬಂದು ಈ ಬುದ್ಧಿ ಕೊಟ್ಟ. ನನ್ನ ಹತ್ಯಕ್ಕೆ ಡಬ್ಬ ಇರಲಿಲ್ಲ, ನನ್ನ ಮನ್ಯಾಗಿಂದ ಒಂದು ಸ್ಟೀಲಿನ ಡಬ್ಬಿ ತಗೊಂಡು ನಾನು ಎಷ್ಟು ದುಡಿತೀನಿ ಅಷ್ಟು ದಿನ ಹಾಕೋತ ಬಂದಿನಪ್ಪ. ಇದು ನಿನ್ನೆ ಪುರಾಣದಾಗ ಹೇಳ್ಯಾರಂತ ಕೇಳಿದ, ಇವತ್ತು ನನ್ನ ಮನ್ಯಾಗ ಆ ಡಬ್ಬಿ ತುಂಬೈತಿ, ಅದನ್ನ ನಾವು ಇಟ್ಕೋಬಾರ್ದು, ಅದನ್ನು ಹಿರೇಮಠದ ಅಜ್ಜಿಗೆ ಒಯ್ದು ಮುಟ್ಟಿಸ್ಬೇಕಂತ ತಿಳ್ಕೊಂಡು ತಂದಿನ್ರಿಪ್ಪ ಅಂತ ತಿಳ್ಕೊಂಡು ಇವತ್ತು ಎಷ್ಟೋ ಒಂದಿಷ್ಟು ರೊಕ್ಕಗಳನ್ನ, ನಾಣ್ಯಗಳನ್ನ ಆ ಮತ್ತು ನೋಟಗಳನ್ನು ತುಂಬಿಕೊಂಡು ಡಬ್ಬಿ ತಗೊಂಡು ಬಂದಾಳ. ತಗೊಂಡು ಬಂದು ಮಠಕ್ಕೆ ಅರ್ಪಣೆ ಮಾಡಿದ್ಲು. ಇಷ್ಟ ತಿಳ್ಕೊಳ್ಬೇಕು, ಮಠದಾಗ ಕೂತ ಅಜ್ಜನ ಶಕ್ತಿ ಅದು ಸಾಮಾನ್ಯ ಇಲ್ಲ, ಅದು ಬಸವ ಕಲ್ಯಾಣದೊಳಗಿರುವಂತ ಶರಣರಷ್ಟೇ ಪವಿತ್ರ. ಎಂಥ ದೊಡ್ಡ ಶಕ್ತಿ ರೀ. ಸುಮ್ಮನೆ ನಿನ್ನೆ ಮಾತಾಡಿದ್ದು ಇವತ್ತು ಬೆಳಗ್ಗೆ ಒಬ್ರು ತಂದು ಕೊಟ್ಟ. ಎಂಥ ದಾಸೋಹ. ಅವಳ ಹೆಸರು, ಆ ಹೆಣ್ಮಗಳ ಹೆಸರು ಶ್ರೀಮತಿ ಲಲಿತಾ ಗಂಡ ಶಿವಶಂಕರ್ ಬಿರಾದಾರ್ ನೋಡ್ರಿ. ಆ ಹೆಣ್ಮಗಳು ಮತ್ತೆ ಒಂದು ಡಬ್ಬಿ ಹೊಸಾದಿಸ್ಕೊಂಡು ಹೋದ್ಲು. ಕಾರಣ, ಸಣ್ಣ ಮನೆತನ ಆಗಿರಬಹುದು, ಸಣ್ಣ ಮನೆತನದೊಳಗೆ ಜೀವನ ಮಾಡಾಕತ್ತಿರಬಹುದು, ಆದರೂ ಕೂಡ ಅಜ್ಜ ನನಗೆ ಅವತ್ತ ಕನಸಿನ್ಯಾಗ ಬಂದು ಹೇಳ್ಯಾನ್ರಿಪ್ಪ ಅಂತ ತಿಳ್ಕೊಂಡು ಅಜ್ಜನ ಗದ್ದಿಗೆ ನೆಪವಾಗಿ ಇಟ್ಕೊಂಡು ನಾವು ದಿನ ಮನೆಯೊಳಗೆ ಕಾಣಿಕ ಹಾಕೋತ ಬಂದಿನ್ರಿ. ಆಕಿಗೆ ಡಬ್ಬಿ ಕೊಟ್ಟಿಲ್ಲ, ಏನಿಲ್ಲ, ತನ್ನ ಮನ್ಯಾಗ ಒಂದು ಸ್ಟೀಲಿನ ಡಬ್ಬಿ ಒಳಗ ತಾನು ಏನು ದುಡ್ದಾಳ ಆ ದುಡ್ದಿದ್ದೊಳಗ ಅಜ್ಜಗ್ ಮುಟ್ಲಿ, ಅಜ್ಜಗ್ ಮುಟ್ಲಿ, ಅಜ್ಜಗ್ ಮುಟ್ಲಿ ಅಂತ ಹಾಕೋತ ಬಂದು ಇವತ್ತು ತಂದು ಬೆಳಗ್ಗೆ ಕೊಡ್ತಾಳಂದ್ರ, ಇಂಥ ಮಠದಾಗ ಪುರಾಣ ಹೇಳಿದ್ದಕ್ಕೆ, ಪ್ರವಚನ ಹೇಳಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಯ್ತು ಅಂತ ನಾನು ಅನ್ಕೊಂಡೆ. ಅಂತ ಇಂಥ ಶಕ್ತಿ ಎಲ್ಲ, ಅಜ್ಜನ ಶಕ್ತಿ ಬಹಳ ದೊಡ್ಡದು ಅನ್ನುವಂಥದ್ದು ಬೆಳಗಿನ ಜಾವ ನನಗೆ ಅರಿವಾಯ್ತು. ಕಾರಣ, ಈ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಒಬ್ಬಕ್ಕೆ ಕಾಯಿಪಲ್ಯ ಮಾರು ಹೆಣ್ಮಗಳು, ನಿಮ್ಮ ಶಾಪುರದೊಳಗ ಕಾಯಿಪಲ್ಯ ಮಾರು ಹೆಣ್ಮಗಳು ಬಂದು ಅಜ್ಜರ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನಾನು ಕಾಯಿಪಲ್ಯ ಮಾರಿ ಬದುಕ್ತೀನಿ, ಭಾಳ ಬಡಿವೇದೀನಿ, ಆದರೂ ನಿಮ್ಮ ಮಠದಾಗ ಕಾರ್ಯಕ್ರಮ ಮಾಡದ, ಏನೋ ಒಂದು ದೇವಿ ಪೂಜೆ ಮಾಡಿ ಇಡೀ ಸಮಾಜಕ್ಕೆ ಒಳ್ಳೇದಾಗ್ಲಿ, ಇಡೀ ನಾಡಿಗೆ ಒಳ್ಳೇದಾಗ್ಲಿ ಅಂತ ದೇವಿಯನ್ನು ಆರಾಧನೆ ಮಾಡಾಕತ್ತೀರಿ. ಸಾಕಷ್ಟು ಮಂದಿ ತಾಯಂದಿರು ಬಂದು ದೇವಿ ಪೂಜೆಯಲ್ಲಿ ಪಾಲ್ಗೊಳಕತ್ತಾರ. ಇಂಥ ಪವಿತ್ರವಾಗಿರುವಂಥ ಕಾರ್ಯಕ್ಕ ನನ್ನದೇನು ಸೇವಾ ಹೇಳ್ರಿ ಅಂತ ತಿಳ್ಕೊಂಡು ಬಂದು ಕೇಳ್ತಾಳಂದ್ರ ಈ ನಾಡಿನೊಳಗೆ ಇನ್ನೂ ಎಂತಿಂಥವ್ರು ಅದಾರ ಅನ್ನೋದನ್ನು ವಿಚಾರ ಮಾಡ್ಬೇಕಲ್ಲ. ಈ ನಾಡಿನೊಳಗೆ ಎಂತಿಂಥವ್ರು ಅದಾರ ನೋಡ್ರಿ. ಇಂಥ ನಾಡಿನೊಳಗ ಮತ್ತು ಭಾಳ ವಿಚಿತ್ರವಾದವರು ಇರ್ತಾರ. ಇಬ್ರು ಗಂಡ ಹೆಂಡತಿ ಇದ್ರಂತ ಅವ್ರು ಎಷ್ಟು ವಿಚಿತ್ರ ಇದ್ರಂದ್ರ ಅವ್ರು ಎಲ್ಲಿದಾರ ಹುಡುಕ್ಯಾಡಕತ್ತೀನಿ ನಾ, ಇನ್ನೂ ಮಟ್ಟ ಸಿಗೋಲಾಗ್ಯಾರ ನನಗವ್ರು. ಎಂಥವ್ರಿದ್ರು ಅಂದ್ರ ಮನ್ಯಾಗಿನ ಹೆಣ್ಮಗಳು ಒಂದು ಜೊತೆ ಉದ್ದಿನ ಕಡ್ಡಿ ನೀವು ಎಷ್ಟು ದಿನ ಮಾಡ್ತೀರವ್ವ? ಒಂದು ಜೊತೆ ಉದ್ದಿನ ಕಡ್ಡಿ ಐತಿ, ಎಷ್ಟು ದಿನ ಮಾಡ್ತೀರಿ ಅದನ್ನ? ಎರಡು ದಿನ ಮಾಡ್ತಾನಂತೀವ. ಆಕಿ ಮಗ ಇರ್ಬೇಕಿವ.
ಒಂದು ದಿನ ಹಿಂಗೆ ಉದ್ದಿನ ಕಡ್ಡಿ ಬೆಳಗ್ಗೆ ಹಚ್ಚಿ ಹೋದ್ರಿ ಅಂದ್ರೆ ಒಂದು ಐದು ನಿಮಿಷಕ್ಕೆಲ್ಲ ಊದುಬತ್ತಿ ಸುಟ್ಟು ಇದು ಆಗ್ತದೆ. ಆ ಹೆಣ್ಮಗಳು ಒಂದು ಜೊತೆ ಉದ್ದಿನ ಕಡ್ಡಿಯನ್ನು ಒಂದು ತಿಂಗಳು ಮಾಡ್ತಿದ್ಲಂತ. ಇದನ್ನ ಕಲ್ಕೋರಿ ನೀವು, ಪುರಾಣಕ್ಕೆ ಬಂದಾಗ ಇಂಥವು ಕಲ್ಕೋಬೇಕು ಹೆಣ್ಮಕ್ಳು. ಹೆಂಗ? ಏನಿಲ್ಲ, ಉದ್ದಿನ ಕಡ್ಡಿ ಹಚ್ತಿದ್ಲು, ಹಿಂಗೆ ಬೆಳಗ್ತಿದ್ಲು ದೇವ್ರಿಗೆ, ಶಿವ ಶಿವ ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತೇಳಿ ಬೆಳಿಗ್ಗೆ ಹಿಂಗೆ ನಮಸ್ಕಾರ ಮಾಡಿ ಗಾಡಿಗೆ ಹೋಗಾಗ ಇಟ್ಟು ಗಾಡಿಗೆ ಹೋಗಾಗ ಹಿಂಗೆ ತಿವಿದು ಹೋಗ್ಬಿಡ್ತಿದ್ಲ ಅಟ್ಟ. ಇಷ್ಟ ಇಲ್ಲ, ಮುಂದೆ ನೀರಾಗ ಎದ್ದಿಟ್ಟು ಹೊಕ್ಕಿದ್ಲು. ಒಂದು ತಿಂಗಳು ಯಾಕೆ, ಒಂದು ವರ್ಷ ಬರ್ತೈತೆ ಹಂಗಾದ್ರೆ. ಅವ ದಿನ ದೇವ್ರ ಮುಂದೆ ದೀಪ ಹಚ್ತಿದ್ದ. ದೇವ್ರಿಗೆ ದೀಪ ಹಚ್ಚಿದಾಗ ಎಣ್ಣೆ ಹಾಕ್ತಿದ್ನಲ್ಲ, ಒಂದು ಗಿಂಡಿ ಎಣ್ಣೆ ಮೂರು ತಿಂಗಳು ಮಾಡ್ತಿದ್ನವ ಈಕೆ ಗಂಡ. ಮೂರು ತಿಂಗಳು ಹೆಂಗೆ ಮಾಡೋದು? ಪಣದ್ಯಾಗ ಎಣ್ಣೆ ಹಾಕೋದು, ದೀಪ ಹಚ್ಚೋದು, ದೀಪ ಹಚ್ಚಿ ದೇವ್ರಿಗೆ ಬೆಳಗೋದು, ನಮಸ್ಕಾರ ಮಾಡೋದು, ಬರೋ ಮುಂದಾಗ ಇಷ್ಟ. ಗಿಂಡಿ ಮೂರು ತಿಂಗಳು ಯಾಕೆ, ಆರು ತಿಂಗಳು ಹೋಕೈತಿ. ಹಿಂಗ ನಮಸ್ಕಾರ ಮಾಡಿ ಹಿಂಗ ಮಾಡಿ ಬರ್ತಿದ್ದ ಅವ. ಹಿಂಗ ಮಾಡಿ ಬರ್ತಿದ್ನಲ್ಲ, ಹಿಂಗ ಮೂರು ತಿಂಗಳು ಹೊಕ್ಕಿತ್ತದ ಗಿಂಡಿ. ಆ ಹೆಣ್ಮಗಳು ಇವರಿಬ್ಬರು ಹಿಂಗ ಜೀವನ ನಡೆಸ್ತಿದ್ರಲ್ಲ, ಭಾಳ ಅದ್ಭುತ ಜೀವನ ನಡೆಸ್ತಿದ್ರು. ಒಂದು ದಿನ ಅವ ಬೇರೆ ಊರಿಗೆ ಹೋಗೋದು ಬಂತು, ಬೇರೆ ಊರಿಗೆ ಹೋಗೋದು ಬಂತು. ಬೆಳಗ್ಗೆ ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಬೇರೆ ಊರಿಗೆ ಹೋದ. ಉದಾಹರಣೆಗೆ ಇಲ್ಲಿ ಪಕ್ಕದ ದೋರ್ನಳ್ಳಿ ಐತಿ, ಆ ದೋರ್ನಳ್ಳಿ ಊರವ ಅಂತ ಅನ್ಕೋರಿ, ಹಂಗ ಸುಮ್ಮ ಮತ್ತು ಅಜ್ಜಾರ್ ಬಂದಾರ ಅಂತ ತಿಳ್ಕೊಬೇಡ್ರಿ, ಸುಮ್ಮ ಒಂದು ಊರ. ಆ ಊರಿಂದ ಶಾಪುರಿಗೆ ಬರ್ಬೇಕಾಗೈತೆ ಅವ. ಅವ ಬೆಳಗ್ಗೆ ಎದ್ದು ಪೂಜೆ ಮುಗಿಸ್ಕೊಂಡು ದೋರ್ನಳ್ಳಿಯಿಂದ ಊರಿಗೆ ಬರ್ಬೇಕಾಗೈತಿ, ಶಾಪುರಿಗೆ ಬಂದ. ಇನ್ನೇನು ಬರಾಕತ್ತಾನ ಒಳಗೆ ಶಾಪುರ ಒಳಗೆ ಅವನಿಗೆ ನೆನಪಾತು ಏನು ಅಂದ್ರ, ಅಯ್ಯೋ ಶಿವನ, ಇವತ್ತು ದೇವ್ರ ಮುಂದೆ ನಾ ದೀಪ ಆರಿಸ್ಲಾರ ಬಂದೀನಿ, ಹೆಂಗಾರೆ ಮಾಡಿ ಅದನ್ನ ಆರಿಸಿ ಬರ್ಬೇಕಂತ ಬಂದ ಮತ್ತೆ ಹೊಳ್ಳಿ ಹೊಂಟಾನ. ಮತ್ತೆ ಹೊಳ್ಳಿ ಹೋದ, ಮತ್ತೆ ಹೊಳ್ಳಿ ಹೋದ. ಮನೆ ಮುಂದೆ ಹೆಂಡತಿ ಕೂತಿಲ್ಲ ಕಟ್ಟಿ ಮೇಲೆ. ಯಾಕ್ರಿ ಎಷ್ಟು ಬೆವತೀರಿ, ಓಡಿ ಓಡಿ ಬಂದಿರಲ್ಲ, ಯಾಕೆ ಹೋಗ್ಲಿಲ್ಲ ಶಾಪುರ್ಕ? ಇಲ್ಲ ಹೋಗಿದ್ದೆ, ನೆನಪಾತು ಅದಕ್ಕೆ ಓಡಿ ಬಂದೀನಿ. ಏನ್ ನೆನಪಾತು? ಏ ಸರಿ ಸರಿ ದಾರಿ ಬಿಡ ನಿನ್ನ ಬಡ ಬಿಡ ಅಂದ. ಯಾಕೆ ಹೇಳ್ರಿ ಏನಾತು? ಏನಿಲ್ಲ, ದೀಪ ಆರಿಸಿಲ್ಲ, ಹಂಗ ಹೋಗಿನಿ, ಆರಿಸೊಕ್ಕಿನಿ ಅಂದವ. ನಿಮ್ಮ ಹೆಂಡ್ತಿರಿ ನಾನು ಆರ್ಸ ಕುಂತೀನಿ ಅನ್ಲಕ್ಕಿ, ಆರ್ಸ ಕುಂತಿದ್ಲಕ್ಕಿ. ನಾನು ನಿಮ್ಮ ಹೆಂಡ್ತಿದ್ದೀನಿ, ಆರ್ಸ ಕುಂತೀನಿ, ಭಾಳ ಚಲೋ ಆತ್ ನೋಡು, ಈಗ ನನಗೆ ಸಮಾಧಾನ ಆತು ಅಂತೇಳಿ ಅಂದವ. ಅಲ್ರಿ ನೀವು ಅಲ್ಲಿಂದ ಬಂದಿರಿ, ಹಿಂಗೆ ಹೋಗಿರಿ, ಹಿಂಗೆ ಬಂದಿರಿ, ನಿಮ್ಮ ಕಾಲಾನ ಚಪ್ಪಲ್ ಎಟ್ಟ ಸೌದಿರಕ್ಕಿಲ್ಲ ಅನ್ಲಕ್ಕಿ. ಅಟ್ಟು ದೂರ ಹೋಗಿರಿ, ಅಟ್ಟು ದೂರಿಂದ ಹೊಳ್ಳಿ ಬಂದಿರಿ, ನಿಮ್ಮ ಕಾಲನ್ ಚಪ್ಪಲ್ ಎಟ್ಟ ಸೌದಿರಕ್ಕಿಲ್ಲ ಅಂದ ತಕ್ಷಣ ಅವ ಅಂದ, ಅಲ್ಲ ನಿನ್ನ ಗಂಡದಿನ ನಾನು ಸವಿಬಾರ್ದಂತೇಳಿ ಆ ಕಡೆ ಕಡೆ ಒಂದು ಕಿಶೆದಾಗ ಇಟ್ಕೊಂಡ್ ಬಂದೀನಿ ಅಂದವ.